ಬಟ್ ಈಗ ಸೊಸೈಟಿಗೆ ಸಂಬಂಧಪಟ್ಟಂಗೆ ಏನು ಗಂಭೀರ ಆರೋಪ ಐತ್ಲ, ಆ ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂಥ ಕೆಲವು ಡಾಕ್ಯುಮೆಂಟೇಷನ್ ಆಗಲಿ, CCTV footages ಆಗಲಿ, ಇವೆಲ್ಲವೂ ಸೋರಿಕೆ ಆಗೈತಿ ಅನ್ನುವಂಥದ್ದು ಗಂಭೀರ ಆರೋಪ ಐತಿ. ಆರೋಪ ಮಾಡುವಂಥವ್ರು ಅದನ್ನು ನಮ್ಮ ಕಡೆ ಅದಾವ ಅಂತಾರೆ, ನಾವು ಕಾನೂನಾತ್ಮಕವಾಗಿ ಬಂದಾಗ ಅದನ್ನ ನಾವು ಸಬ್ಮಿಟ್ ಮಾಡ್ತೇವೆ ಅಂತಾರೆ. ಅದು ಅವ್ರ ಹಕ್ಕು.
ಹೌದು.
ಬಟ್ ಆ ಡಾಕ್ಯುಮೆಂಟ್ ಸೊಸೈಟಿಯಿಂದ ಹೊರಗಡೆ ಲೀಕ್ಔಟ್ ಆತ ಹೆಂಗೆ?
ಅವ್ರ ಇಂಟರ್ನಲ್ ಡಾಕ್ಯುಮೆಂಟ್ ಅವ್ರ ಕಡೆ ಅದಾವ ಅನ್ನೋದಕ್ಕೆ ನಮ್ಗೆ ಯಾವ ನೋಟಿಸ್ ಕೊಟ್ಟಿಲ್ಲ, ನಮ್ಗೆ ಯಾರೂ ನೋಟಿಸ್ ಕೊಟ್ಟಿಲ್ಲ. ನಮ್ಮ ಕಡೆ ಅಂತ ಅವ್ರು ಓದುವುದಿಲ್ಲ. ಅವ್ರ ಕಡೆ ಹೆಂಗೆ ಅದ ಅವ್ರು ಪ್ರೂಫ್ ತೋರಿಸ್ಬೇಕಲ್ಲ ಅದನ್ನ.
ಅಲ್ರಿ, ಈಗ ನೀವು ಕೊಟ್ಟಿಲ್ಲ, ಆಡಳಿತ ಮಂಡಳಿಯವ್ರು ಕೊಟ್ಟಿಲ್ಲ, ಹಂಗಿತ್ತಂದ್ರೆ ಒಬ್ಬ ಸೊಸೈಟಿ ಒಂದು ಇಂಟರ್ನಲ್ ಮಾಹಿತಿ ಸಾರ್ವಜನಿಕರವ್ರಿಗೆ ಈಗ ಹೆಂಗೆ ಹೊಕ್ಕೈತಿ?
ಈಗ ಬಾಯಿ ಮುಖಾಂತರನು ಹೋಗಿರ್ಬೋದಲ್ಲ, ಇಲ್ಲಿ ಇಂಟರ್ನಲ್ ಡಾಕ್ಯುಮೆಂಟ್ ಮುಖಾಂತರ ಹೋಗಿದ್ರು, ಬಾಯಿ ಮುಖಾಂತರ ಹೋಗಿರ್ಬೋದಲ್ಲ. ಈಗ 13 ಮಂದಿ ಮೆಂಬರ್ ಅದಾರ, 13 ಮಂದಿ ಮೆಂಬರ್ಗಳಿಗೆ ಎಷ್ಟೋ ಮಂದಿ ರೈತರು ಪರಿಚಯ ಇರ್ತಾರೆ, ಅವರು ಹೇಳಿರ್ಬೋದು.
ನಮ್ಮ ಕಡೆ ಬಂದು ಅನ್ನಕರಿ ನಾವು ನಮ್ಮದೇ ಆದಂಥ ಒಂದಷ್ಟು ನಿರ್ದೇಶಕರಿದ್ದಾರೆ, ನಮ್ಮದೇ ಆದಂಥ ನಿರ್ದೇಶಕರು ನಮ್ಮ ಅಣ್ಣತಮ್ಮರನ್ನು ಅದಾರು. ಅವ್ರು CCTV ನಮಗೆ ಕೊಟ್ಟಿದ್ದಾರೆ. ಅದನ್ನು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಲೋಪದೋಷ ನಾವು ಕೇಳಕ್ಕೆ ಬರಲ್ಲ ಅಂತ ನಮ್ಗೆ ಕೊಟ್ಟಿದ್ದಾರೆ ಅದನ್ನು.
ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿಯವ್ರು ಯಾರೋ ಥರ ಈ ಸೊಸೈಟಿಗೆ ಸಂಬಂಧಪಟ್ಟಿದ್ದನ್ನು ಮಾಹಿತಿ ಬಹಿರಂಗಗೊಳಿಸೋದಾಗಲಿ, ಗೌಪ್ಯತೆ ಕಾಪಾಡ್ಕೊಂಡು ಹೋಗ್ತಾರೆ. ಎಲ್ಲರೂ ಒಕ್ಕಟ್ಟಾಗಿ ಅದೇವು ನಾವು. ಈ ಕಾರ್ಯದರ್ಶಿ ಅವು ಕಾನೂನು ಕೈ ಉಪಯೋಗ ತಗೋತಾನೆ ಅವನ್ನ. ಕಾರ್ಯದರ್ಶಿಯಿಂದ ಇಲ್ಲ ಸಲ್ಲದ ಆರೋಪ ನನ್ನ ಮೇಲೆ ಹೊರಿಸುವಂಥ ವ್ಯವಸ್ಥೆ ಪಿತೂರಿ ಮಾಡತ್ತಾನೆ ವ್ಯವಸ್ಥಿತವಾಗಿ. ಹಿಂಗಾಗಿ ಮಾನಸಿಕವಾಗಿ ನನಗೆ ತೇಜೋವಧೆ ಮಾಡತ್ತಾರೆ. ಅದಕ್ಕೆ ಕಾರ್ಯದರ್ಶಿ ಇದ್ರಾಗ ಅವು ಕಾಣದ ಕೈ ಅವನ ಜೋಡಿ ಶಾಮೀಲ್ ಅದಾನ. ಶಾಮೀಲ್ ಇದ್ದು ನಾನು ತೇಜೋವಧೆ ಮಾಡೋ ಸಂಬಂಧ ಇಲ್ಲ ಸಲ್ಲದ ಆರೋಪ ನನ್ನ ಮೇಲೆ ಹಾಕತ್ತಾನ ಅವ್ನು. ಅಂಥದ್ದು ಏನಾದರೂ ನನ್ನ ಮೇಲೆ ಆರೋಪ ಬಂದಿದ್ದನ್ನು ಸಾಬೀತು ಮಾಡಿ ತೋರಿಸಲಿ. ಅದಕ್ಕೆ ನಾನು ಇದು ಕಾನೂನು ಹೋರಾಟಕ್ಕೂ ನಾನು ರೆಡಿನೂ ಅದೇನು.